ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ಟ್ರಕ್ಕಿಂಗ್ ಹೊರಟಿದ್ದೀವಿ. ಸಕಲೇಶ್ಪುರದಿಂದ ಚಿಕ್ಕಮಗಳೂರು, ಹಾಗೆ ಚಿಕ್ಕಮಂಗ್ಳೂರಿಂದ ಶಿವಮೊಗ್ಗ, ಶಿವಮೊಗ್ಗದಿಂದ ಮುರುಡೇಶ್ವರ ಟೆಂಪಲ್. ಸೊ ಹೇಗಿದೆ ನಮ್ಮ ಒಟ್ಟು ಪ್ರವಾಸ, ಹೇಗಾಯಿತು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಕ್ರಿಯೇಟರ್ ಗೈಡ್ ಸಕಲೇಶ್ಪುರ ಹುಡುಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವ್ಲಾಗ್ಸ್ ವೀಡಿಯೋಸ್ ನಿಮಗೆ ಮೊದಲು ತಲುಪುತ್ತೆ. ಫ್ರೆಂಡ್ಸ್, ನಾವು ಮಾರ್ನಿಂಗ್ 5:30ಗೆ ರೆಡಿಯಾಗಿ ಬೇಲೂರು ಮತ್ತು ಚಿಕ್ಕಮಗಳೂರು ಹೋಗೋ ರೋಡಲ್ಲಿ ಹೊರಟಿದ್ವು. ಹಾಗೆ ನಾವು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಚಿಕ್ಕಮಂಗ್ಳೂರಲ್ಲಿ ಇರೋ ಮುಳ್ಳಯ್ಯನಗಿರಿ ಬೆಟ್ಟದ ಹತ್ತಿರ ಬಂದು ನೋಡಿದರೆ ಮಾರ್ನಿಂಗ್ ಮಾರ್ನಿಂಗ್ ಮಳೆ, ತುಂಬ ಮಳೆ ಇತ್ತು. ಮಳೆ ತುಂಬ ಬರ್ತಾ ಇದ್ದ ಕಾರಣ ಅಲ್ಲೇ ತಲೆಗೆ ತೊಡಿಸೋ ಪ್ಲಾಸ್ಟಿಕ್ ತಗೊಂಡು ಹೇಗೋ ಹಾಕ್ಕೊಂಡು ಪ್ರಯಾಣ ನಡೆಸಿದೆವು. ಕರ್ನಾಟಕದ ಅತಿ ಎತ್ತರದ ಶಿಖರ ಮುಳ್ಳಯ್ಯನಗಿರಿ. ಇದರ ಎತ್ತರ ಸಮುದ್ರ ಮಟ್ಟದಿಂದ 1930 ಮೀಟರ್ಗಳು. ಇದು ಚಿಕ್ಕಮಗಳೂರು ಜಿಲ್ಲೆಯ ಚಂದ್ರದ್ರೋಣ ಬೆಟ್ಟದ ಶ್ರೇಣಿಯಲ್ಲಿದೆ. ಮುಳ್ಳಯ್ಯನಗಿರಿ ಕರ್ನಾಟಕದ ಅತಿ ಎತ್ತರದ ಶಿಖರವಾಗಿದ್ದು ದಟ್ಟವಾದ ಹಸಿರಿನಿಂದ ಕೂಡಿದೆ ಮತ್ತು ಪ್ರಯಾಣಿಕರಿಗೆ ಸ್ವರ್ಗವಾಗಿದೆ. ಮುಳ್ಳಯ್ಯನಗಿರಿ 1930 ಮೀಟರ್ ಎತ್ತರವಿರುವ ಈ ಶಿಖರ ಕರ್ನಾಟಕದ ಅತಿ ಎತ್ತರದ ಶಿಖರವಾಗಿದೆ. ಪ್ರವಾಸಗಾರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಿಸಿಕೊಳ್ಳುವಂತಹ ಈ ಜಾಗ ನಮಗಂತೂ ತುಂಬ ಇಷ್ಟ ಆಯಿತು. ನಾವಂತೂ ಈ ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿ ಡ್ಯಾನ್ಸ್ ಜೊತೆಗೆ ಸಖತ್ ಎಂಜಾಯ್ ಮಾಡಿದೆವು. ನೀವು ಕೂಡ ಒಮ್ಮೆ ನೋಡಬೇಕೆಂದೆನಿಸುವ ಈ ಜಾಗ ಬಹಳ ಸುಂದರ ವಿಸ್ಮಯ ಲೋಕ. ಒಮ್ಮೆ ಭೇಟಿ ನೀಡಿ ಅಂತ ಹೇಳುತ್ತಾ ನನ್ನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.